ಅಮ್ಮ ನೀನು ನಮಗಾಗಿ ಸಾವಿರ ವರುಷ ಸುಖವಾಗಿ ಬಾಳಲೇಬೇಕು ಈ ಮನೆ ಬೆಳಕಾಗಿ. ಅಮ್ಮ ನೀನು ನಮಗಾಗಿ. ವಿಶ್ವ ಅಮ್ಮಂದಿರ ದಿನದ ಶುಭಾಶಯಗಳು. ಆತ್ಮೀಯ ವೀಕ್ಷಕರೇ, ನಿಮ್ಮ ಪ್ರೀತಿಯ ನಮ್ಮ ಮಕ್ಕಳು ಬ್ಲಾಗ್ಸ್ಗೆ ಸ್ವಾಗತ. ಏನು ಇಷ್ಟು ದಿನ ಆದಮೇಲೆ ಹೇಳ್ತಾ ಇದ್ದಾರೆ, ವಿಶಸ್ ತಿಳಿಸ್ತಾ ಇದ್ದಾರೆ ಅಂತ ಅಂದ್ಕೊಂಡ್ರಾ? ನಾನಿಷ್ಟು ದಿನ ನೆಟ್ವರ್ಕ್ ಸಿಕ್ಕ ಜಾಗದಲ್ಲಿ ಇರಲಿಲ್ಲ. ಈಗ ಊರಿಗೆ ಬಂದೆ, ನೆಟ್ವರ್ಕ್ ಸಿಕ್ಕೋ ಜಾಗಕ್ಕೆ ಬಂದೆ. ಹಾಗಾಗಿ ನಿಮಗೆಲ್ಲರಿಗೂ ವಿಶ್ ಮಾಡೋಣ ಅನ್ನಿಸ್ತು. ನನ್ನ ಮನಸ್ಸಲ್ಲಿ ನಾವು ದಿನವೂ ಅಮ್ಮಂದಿರ ದಿನದ ವಿಶೇಷವನ್ನು ಆಚರಿಸ್ತೀವಿ ಅಂತ. ಆದರೆ ಇದು ಒಂದು ಬೆಳ್ಕೊಂಡು ಬಂದಿದೆ ಅಲ್ವಾ, ವಿಶ್ವ ಅಮ್ಮಂದಿರ ದಿನದ ಶುಭಾಶಯಗಳು ಹೇಳೋದು. ಅಮ್ಮನ ಬಗ್ಗೆ ಮಾತಾಡೋಕ್ಕೆ ಯಾರಿಗೂ ಪದಗಳು ಸಿಕ್ಕಲ್ಲ. ಆದರೆ ಅವರ ಮನಸ್ಸಲ್ಲಿ ಪ್ರೀತಿ, ವಿಶ್ವಾಸ ಪ್ರತಿಯೊಂದು ತುಂಬಿಕೊಂಡಿರುತ್ತೆ. ಪದಗಳು ಮಾತ್ರ ಬೆಲೆಗೆ ನಿಟುಕ ನಿಲುಕದ್ದು. ನಾನು ನಾನು ಯಾಕೆ ಇಷ್ಟು ದಿನ ಲೇಟ್ ಆಯಿತು ಅಂದರೆ, ಹನ್ನೆರಡನೇ ತಾರೀಕು ನಾನು ಊರಿಗೆ ಹೊರಡಬೇಕಿತ್ತು. ಅವತ್ತೇ ನನ್ನ ವೆಡ್ಡಿಂಗ್ ಆ್ಯನಿವರ್ಸರಿ ಮೇ ಹನ್ನೆರಡು. ಜೊತೆಗೆ ವಿಶ್ವ ಅಮ್ಮಂದಿರ ದಿನ, ಜೊತೆಗೆ ನಮ್ಮ ಅಮ್ಮನ ಪುಣ್ಯ ದಿನ. ಇದೆಲ್ಲ ಇರೋದು ಗಡಿಬಿಡಿಯಲ್ಲಿ ವಿಡಿಯೋ ಹಾಕೋದು ಬೇಡ, ನಿಧಾನವಾಗಿ ಹಾಕೋಣ ಅಂತ ನಾನು ಆರಾಮಾಗಿ ಊರಿಗೆ ಬಂದೆ. ಈಗ ವಾಪಸ್ ಬಂದ ಮೇಲೆ ನಾನು ನಿಮಗೆಲ್ಲರಿಗೂ ವಿಶ್ವ ಅಮ್ಮಂದಿರ ದಿನದ ಶುಭಾಶಯಗಳು ಹೇಳ್ತಾ ಇದ್ದೀನಿ. ಅಮ್ಮ ಆಗೋದಕ್ಕೆ ನಮಗೆ ಮಕ್ಕಳಾಗಬೇಕು ಅಂತ ಇಲ್ಲ, ಎಷ್ಟೋ ಜನಕ್ಕೆ ಮಕ್ಕಳಿರಲ್ಲ, ಆದರೆ ಅವರೆಲ್ಲ ಅಮ್ಮ ಅಲ್ಲ ಅಂತ ನಾವು ಹೇಳೋಕ್ಕಾಗಲ್ಲ. ಪ್ರತಿಯೊಬ್ಬ ಮಹಿಳೆಯಲ್ಲೂ ಅಮ್ಮನ ಅಂತಃಕರಣ, ಭಾವನೆ, ಪ್ರೀತಿ, ವಿಶ್ವಾಸ ಇರುತ್ತೆ. ಹಾಗಾಗಿ ಎಲ್ಲರೂ ಅಮ್ಮನೇ. ಎಲ್ಲ ಅಮ್ಮಂದಿರಿಗೂ ಮತ್ತೊಮ್ಮೆ ಮಗದೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ದಿನ ದಿನವೂ ನಾನು ನಿಮಗೆಲ್ಲ ಶುಭವನ್ನು ಕೋರ್ತೀನಿ.
ಅಮ್ಮ ನಮಗೆ ಮೊದಲ ಗುರು, ಮನೆಯೇ ಮೊದಲ ಪಾಠಶಾಲೆ ಅಂತ ಹೇಳ್ತಾರೆ. ಯಾಕೆ ಅಂದರೆ ಅಮ್ಮ ನಾವು ಹುಟ್ಟಿದಾಗಿಂದ ನಮಗೆ ಗುರುವಾಗಿ ನಿಲ್ತಾಳೆ, ನಮ್ಮ ತಪ್ಪನ್ನು ತಿದ್ದುತ್ತಾಳೆ, ನಮ್ಮ ಸರಿಯನ್ನು ಶಾ ಶ್ಲಾಘಿಸ್ತಾಳೆ, ಅಂದರೆ ಹೊಗಳುತ್ತಾಳೆ. ಹಾಗೆ ಅಪ್ಪ ನಮಗೆ ಭುಜದ ಮೇಲೆ ಕೂರಿಸ್ಕೊಂಡು ನಮಗೆ ವಿಶ್ವವನ್ನೇ ತೋರಿಸ್ತಾರೆ. ಹಾಗಾಗಿ ನನ್ನ ಒಂದು ಇದರಲ್ಲಿ ಭಾವನೆಯಲ್ಲಿ ಅಪ್ಪ ಅಮ್ಮ ಇಬ್ಬರೂ ಒಂದೇ. ಅದಕ್ಕೂ ಒಂದು ದಿನ ಮತ್ತೆ ಮಾಡ್ತಾರೆ, ಅಪ್ಪಂದಿರ ದಿನದ ಶುಭಾಶಯಗಳು ಅಂತ ಫಾದರ್ಸ್ ಡೇ ಮಾಡ್ತಾರೆ. ಸೊ ನನಗೆ ಯಾವುದನ್ನು ಯಾವಾಗಲೂ ಇವುಗಳನ್ನೆಲ್ಲ ಯಾವತ್ತೂ ಮಾಡೋಣ ಅಂತ ಇದೆ. ಎಲ್ಲರಿಗೂ ಅಷ್ಟೇ ಅಲ್ವಾ, ನೋಡೋರ ಕಣ್ಣಲ್ಲಿ ಅವರ ಅಮ್ಮ ಇರಲ್ಲ, ಬಟ್ ಅವರ ಮಕ್ಕಳ ಭಾವನೆಯಲ್ಲಿ, ದೃಷ್ಟಿಯಲ್ಲಿ, ಅವರ ಹೃದಯದಲ್ಲಿ ಅಮ್ಮ ಯಾವತ್ತೂ ಅಡಗಿರ್ತಾಳೆ. ಅಮ್ಮ ಹೀಗೆ ಮಾಡ್ತಿದ್ಲು, ಅಮ್ಮ ಹಾಗೆ ಮಾಡ್ತಿದ್ಲು, ಅಮ್ಮ ಹಿಂಗೆ ಹೇಳ್ತಾ ಇದ್ರು, ನಮ್ಮನ್ನು ತಿದ್ದುತ್ತಾ ಇದ್ಲು, ಕೈ ಹಿಡಿದು ನಡೆಸ್ತಾ ಇದ್ಲು ಅಂತ. ಹಾಗಾಗಿ ಪ್ರತಿಯೊಬ್ಬ ಮಹಿಳೆನೂ ಅಮ್ಮ ಆದಾಗ ಆ ಒಂದು ಮಾತೃ ಹೃದಯವನ್ನು ಅನುಭವಿಸ್ತಾಳೆ. ಹಾಗೆ ನನ್ನ ಮೇ ಹನ್ನೆರಡು ವೆಡ್ಡಿಂಗ್ ಆ್ಯನಿವರ್ಸರಿ ಬಂತು. ಮೂವತ್ತು ವರ್ಷಗಳ ಸುದೀರ್ಘ ಪಯಣವನ್ನು ನಾವು ಕಳೆದಿದ್ದೀವಿ ಸಂತೋಷವಾಗಿ. ತುಂಬ ಅಂತ ಹೇಳಲ್ಲ, ಆದರೆ ಒಂದು ಸಾರ್ಥಕ್ಯದ ಜೀವನವನ್ನು ನಾವು ಬಾಳಿದ್ದೀವಿ. ಅದರ ನಂತರ ನನಗೊಂದು ತುಂಬ ಒಂದು ಮೂರ್ನಾಲ್ಕು ವಿಷಯ ನನಗೆ ಗೊಂದಲ ಇತ್ತು.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮವ್ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ.
ದೇವರೇ, ಇದನ್ನು ಹೆಂಗಪ್ಪ ನಾನು ನಿಭಾಯಿಸೋದು ಅಂತ. ಆಗ ನನಗೊಬ್ಬರು ಹೇಳಿದ್ದು, ಇಪ್ಪತ್ತೊಂದು ದಿನ, ಅಂದರೆ ಅವರು ನಲವತ್ತೆಂಟು ದಿನ ಒಂದು ಮಂಡಲ ಮಾಡು ಅಂದರು. ನನಗೆ ಊರಿಗೆ ಬರೋ ಒಂದು ಧಾವಂತದಲ್ಲಿ ನಂಗೆ ಆಗಲ್ಲ ಅಂದಿದ್ದೆ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ.
ಕೊನೆ ಪಕ್ಷ ಇಪ್ಪತ್ತೊಂದು ದಿನ ಮಾಡು ಅಂತ ಅಂದರು. ಬೃಂದಾವನವನ್ನು ಇಟ್ಟು ಅಥವಾ ರಾಯರ ಫೋಟೋ ಇಟ್ಟು ಅವರದ್ದು ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ವೃತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಈ ಒಂದು ಶ್ಲೋಕವನ್ನು ಹೇಳ್ತಾ ಇಪ್ಪತ್ತೊಂದು ಸುತ್ತು ಸುತ್ತು, ಆಮೇಲೆ ನಿನಗೆ ತಿಳಿದಂಥ ಒಂದು ನಾಲ್ಕು ಹಾಡನ್ನು ಹೇಳು ಅಂತ ಅಂದರು. ಸೊ ಅದನ್ನು ಹೇಳಿದೆ. ಅದಕ್ಕೆ ಗೊಂದಲಗಳಿಗೆ ಪರಿಹಾರ ಸಿಕ್ಕಿದ್ದು ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ದಿವಸ. ಅದೆಲ್ಲ ನಾನು ಇಟ್ಕೊಂಡು ಸರಿಯಾಗಿ ಒಂದು ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡೆ. ಅದರ ನಂತರ ಊರಿಗೆ ಬಂದಾಗ ನನಗೆ ಹೇಗೆ ಮಾಧ್ವರು ಮಂತ್ರಾಲಯಕ್ಕೆ ಹೋಗ್ತೀರೋ ಅದೇ ಥರ ಹವ್ಯಕರು ಅಥವಾ ಈ ಸಿರ್ಸಿ ಸಿದ್ದಾಪುರ ಮಲೆನಾಡವರು ಅಂತ ಹೇಳ್ಬೋದು, ಪ್ರತಿಯೊಬ್ಬರು ಶ್ರೀಧರ ಸ್ವಾಮಿ ಗುರುಗಳ ಹತ್ರ ಹೋಗ್ತಾರೆ. ಅದು ಇರೋದು ಸಾಗರ ತಾಲೂಕು ವರದಹಳ್ಳಿಯಲ್ಲಿ. ಅಲ್ಲಿ ಒಂದು ಮುನ್ನೂರು ಮೆಟ್ಲಿರಬಹುದು. ನನಗೆ ಸ್ವಲ್ಪ ಅಪ್ಪಿದ್ರೂ ನಂಗೆ ಹತ್ತಕ್ಕಾಗಲ್ಲ. ಅದು ನನ್ನ ನೋಡಿದವ್ರಿಗೆ ಗೊತ್ತು, ನನ್ನ ಹತ್ತಿರದವ್ರಿಗೆ ಗೊತ್ತಿದೆ ಅದು.
ಅದನ್ನು ನಾನು ಅನಾಯಾಸವಾಗಿ ಹತ್ತಿದ್ದೀನಿ ಅಂದರೆ ಆ ಗುರುಗಳ ಮಹಿಮೆ ಅಂತಲೇ ಹೇಳ್ಬೋದು. ನಾನು ಮೇಲೆ ಹತ್ತಿದಾಗ ಭಾವೋದ್ವೇಗಕ್ಕೊಳಗಾದೆ. ತಂದೆ, ನನಗಿಷ್ಟು ಶಕ್ತಿಯನ್ನು ನೀನು ಕೊಟ್ಟಿಯಲ್ಲ, ನಿನಗೆ ಕೋಟಿ ನಮಸ್ಕಾರ ಅಂತ ಹೇಳಿಕೊಂಡೆ. ಅಲ್ಲಿ ಹತ್ತುವಾಗ ಒಂದು ಹತ್ತು ಮೆಟ್ಟಿಲುಗಳಿಗೆ ಒಂದೊಂದು ಈ ಥರ ಸಂಸ್ಕೃತ ಶ್ಲೋಕವನ್ನು ಕನ್ನಡದಲ್ಲಿ ಬರೆದು ಅದರ ಭಾವಾರ್ಥ ಕೂಡ ಬರೆದಿದ್ದಾರೆ. ಇದೆಲ್ಲ ಶ್ರೀಧರ ಸ್ವಾಮಿಗಳ ಬರಹಗಳು. ಪುಸ್ತಕದಲ್ಲಿ ಅವರು ತುಂಬ ಗ್ರಂಥಗಳನ್ನು ಬರೆದಿದ್ದಾರೆ. ರಾಯರು ಬರೆದ ಹಾಗೆ, ರಾಘವೇಂದ್ರ ಸ್ವಾಮಿಗಳು ಬರೆದ ಹಾಗೆಯೇ ಇವರು ಕೂಡ ಬರೆದಿದ್ದಾರೆ. ಅದರಲ್ಲಿ ಒಂದೊಂದು ಶ್ಲೋಕವನ್ನು ಬರೆದು ಅದರ ಭಾವಾರ್ಥ ಬರೆದಿದ್ದಾರೆ. ಹಾಗೆ ನಾವು ಇಲ್ಲಿ ಮೇಲೆ ಹೋದರೆ ಅವರ ಸಮಾಧಿ ಸ್ಥಳ ಸಿಕ್ಕುತ್ತೆ, ಮತ್ತು ಒಂದು ಕಿಂಡಿ ಕೂಡ ಸಿಕ್ಕುತ್ತೆ ನಮಗಿಲ್ಲಿ. ಅವರ ಪೂಜೆ ಮಾಡುವಂಥ ಒಂದು ಆ ಒಂದು ಇದನ್ನು ನಮಗೆ ಫೋಟೋ ತೊಗೊಳಕ್ಕೆ ಇದಿಲ್ಲ, ತೊಗೊಳಕ್ಕೆ ಬಿಡಲ್ಲ. ಸೊ ನಾನು ಇಷ್ಟು ಮಾತ್ರ ತಗೊಂಡೆ. ಸೊ ಅಲ್ಲಿಂದ ಕೆಳಗೆ ಬಂದು ಆ್ಯಕ್ಚುಲಿ ಇದನ್ನು ಸ್ನಾನ ಮಾಡಿ ನಾವು ಮೇಲೆ ಹೋಗಬೇಕು. ಕ್ಲಿಪ್ಪಿಂಗ್ ತೊಗೊಂಡು ತೀರ್ಥ ಸ್ನಾನ ಮಾಡಿ ಮೇಲೆ ಹೋಗಬೇಕು. ಈ ತೀರ್ಥ ಸ್ನಾನ ಮಾಡೋದ್ರಿಂದ ನಮ್ಮ ದೈಹಿಕ ಭಾವ ಬಾಧೆಗಳು ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಸೊ ನಾವು ನಾನು ಕೂಡ ಮಾಡಿದ್ದೀನಿ. ದೈಹಿಕ ಮಾನಸಿಕ ಕಾಯಿಲೆಗಳು ಕಡಿಮೆ ಆಗಲಿ ಅಂತ ಬೇಡಿಕೊಂಡು ನಾನು ಬಂದೆ. ತೀರ್ಥವನ್ನು ತೊಗೊಂಡು ಬಂದಿದ್ದೀನಿ. ಜೊತೆಗಿಲ್ಲಿ ಸ್ವಾಮಿಗಳು ದೇಹಾಂತ್ಯವಾದ ನಂತರ ಅವರ ಸಮಾಧಿ ಇದೆ ಅಂತ ಹೇಳ್ತಾರೆ. ಅವರು ಇದ್ದಾರೆ ಅಂತ ನಮಗೆಲ್ಲ ನಂಬಿಕೆ. ಸೊ ಇದಾಗಿತ್ತು ಇವತ್ತಿನ ವಿಶೇಷ ವಿಡಿಯೋ. ನನ್ನ ಮಟ್ಟಿಗೆ ಇದು ತುಂಬ ವಿಶೇಷ, ಯಾಕಂದರೆ ನಾನು ಎಷ್ಟೋ ವರ್ಷದ ಕನಸು ಇದು ನನಗೆ ಹೋಗಬೇಕು ಅಂತ.